ಹಲೋ.
ಹಲೋ.
ಯಾರು?
ಜ್ವಾಲಾಮುಖಿ ನ್ಯೂಸಾ?
ಹೌದಮ್ಮ, ಜ್ವಾಲಾಮುಖಿ ನ್ಯೂಸ್ ಸರ್, ಹೇಳ್ರಿ.
ಎಲ್ಲಿಂದ ಸರ್ ಅದು?
ಯಾಕ್ರಿ?
ಹಾಂ.
ಯಾಕೆ ಹೇಳ್ರಿ ಮೇಡಮ್?
ಅಲ್ಲ, ನೋಡ್ತಾ ಇದ್ದೆ ಅದಕ್ಕೆ ಸರ್.
ನಿಮ್ದು ಯಾವ ಮೇಡಮ್ ಅವರೇ?
ನಮ್ಮದು ರಾಮನಗರ ಸರ್. ಒಂದು ನ್ಯೂಸ್ ಮಾಡಬೇಕಲ್ಲ ಸರ್ ನಮ್ಮದು.
ಹೇಳ್ರಿ ಮೇಡಮ್ ಅವರೇ, ಏನಾಗಿದೆ ನಿಮಗೆ ಧರ್ಮಸ್ಥಳ ಸಂಘದಲ್ಲಿ?
ನಮ್ಗೆ ಸ್ಟ್ರೋಕ್ ಆಗಿದೆ, ನೋಡ್ಕೊಳ್ಳೋರಿಲ್ಲ, ಒಂದು ಎಲ್ಪ್ ಮಾಡ್ತೀರಾ ಅಂತ ಸರ್.
ಸ್ಟ್ರೋಕ್ ಆಗಿದೆಯಾ?
ಹ್ಞೂ ಸರ್.
ಅಲ್ಲ ಮೇಡಮ್, ನಿಮ್ಗೆ ಯಾವ ರೀತಿಯಿಂದ ಹೆಲ್ಪ್ ಬೇಕು?
ಯಾವ ರೀತಿನಾದರೂ ಸರಿ ಸರ್.
ಹ್ಞೂ, ಅಲ್ಲ, ನಿಮ್ಗೆ ಯಾರು ಇಲ್ವಾ ರಿಲೇಷನ್ ಯಾರಾದರೂ, ಅಕ್ಕ, ಅಣ್ಣನ, ತಮ್ಮನೋ, ಇಲ್ಲ ಮಕ್ಕಳು?
ಯಾರೂ ಇಲ್ಲ ಸರ್, ಯಾರೂ ಇಲ್ಲ.
ಹ್ಞೂ, ನೋಡ ಮೇಡಮ್, ಏನೋ ವ್ಯವಸ್ಥೆ ಮಾಡೋಕ್ಕಾದ್ರೆ ಮಾಡ್ತೀವಿ. ನಾವಿನ್ನ ನಿನ್ನೆ ಮೊನ್ನೆ ಚಾನಲ್ ಓಪನ್ ಮಾಡಿದ್ದು, ಅದರಿಂದ ನಮಗೇನು ಒಂದು ರೂಪಾಯಿನ ದುಡ್ಡಿಲ್ಲ. ಧರ್ಮಸ್ಥಳ ಸಂಘದ ಬಗ್ಗೆ ನಾವು ಸ್ವಲ್ಪ ಇದೇ ಮಾಡಿದ್ವಿ. ನಮ್ಮ ವೈಯಕ್ತಿಕ ಆದರೂ ಬೇಕಾದ್ರೆ ನಾನು ಹೆಲ್ಪ್ ಮಾಡ್ತೀನಿ ಮೇಡಮ್ ಅವರೇ.
ಹ್ಞೂ.
ಹ್ಞೂ.
ವೈಯಕ್ತಿಕ ಅಂದರೆ ಸರ್?
ವೈಯಕ್ತಿಕ ಅಂದರೆ ನನ್ನ ಅಕೌಂಟಿಂದ ಬೇಕಾದ್ರೆ ದುಡ್ಡು ಕೊಡ್ತೀನಿ ಮೇಡಮ್ ಅವರೇ. ನಾನು ದುಡ್ದಿರೋ ದುಡ್ಡು ನಾನು ಮೇಡಮ್ ಅವರೇ, ನಾನು ಲಾರಿ ಡ್ರೈವರು.
ಹಾಂ.
ಹ್ಞೂ, ನಮ್ಮದೇ ಸ್ವಂತ ಸ್ಟಡಿ ಯಾವುದೂ ಇಲ್ಲ. ಯೂಟ್ಯೂಬಲ್ಲಿ ನನಗೆ ಇಂಥ ಅನ್ಯಾಯ ಆಗಿದ್ದಕ್ಕೋಸ್ಕರ ನಾನು ಕೂಡ ಸ್ವಲ್ಪ ಜನ, ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ಅಂತೇಳಿ ಧ್ವನಿ ಎತ್ತಿರೋದು.
ಹೌದಾ? ನಮಗೂ ಊಟಕ್ಕೂ ತೊಂದರೆ ಸರ್, ಯಾರಂದರೆ ಯಾರೂ ಇಲ್ಲ ಸರ್.
ಹ್ಞೂ.
ಮನ್ಗಿತ್ತವೆ ಮನ್ಗಿದ್ದೀನಿ ಸರ್.
ಹಾಂ,
ಮನ್ಗಿತ್ತವೆ ಮನ್ಗಿದ್ದೀನಿ.
ಮನೆಗೆ ಮನೆಗೆ ಅಲ್ಲ ಮೇಡಮ್ ಅವರೇ, ಅಲ್ಲಿ ಯಾರು ಯಾರು ರಾಮನಗರ ಅಂದ್ರಲ್ಲ?
ಹ್ಞೂ ಸರ್.
ರಾಮನಗರನಾ? ಹ್ಞೂ, ಸರಿ ಮೇಡಮ್, ಅಲ್ಲಿ ರಾಮನಗರದ ಯಾರನ್ನ ನಮ್ಮ ಸೌಜನ್ಯ ಹೋರಾಟಗಾರ ಅಕಸ್ಮಾತ್ ನಮಗೆ ಲೈನಿಗೆ ಸಿಕ್ಕರೆ ಅಲ್ಲಿ ಯಾರು ಹಿಂಗಿದೆ ಸ್ವಲ್ಪ ಏನಾದರೂ ಹೆಲ್ಪ್ ಮಾಡೋಕ್ಕಾಗುತ್ತಾ ಅಂತ ಕೇಳ್ತೀನಿ.
ಹಾಂ.
ನಮಗೆ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ತೀವಿ ಮೇಡಮ್ ಅವರೇ. ಇನ್ನು ನೀವೇನೋ ಧರ್ಮಸ್ಥಳ ಸಂಘದಲ್ಲಿ ಸಾಲ ಏನಾದ್ರು ತಗೊಂಡಿದ್ರಾ ಹೆಂಗೆ?
ಹಾಂ.
ಏನು ಸಾಲ ಎಲ್ಲ ಐತಾ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ತಗೊಂಡಿಲ್ಲ ನಾವು.
ತಗೊಂಡಿಲ್ಲ?
ಯಾವ ಸಂಘನೂ ಇಲ್ಲ ಸರ್.
ಯಾವ ಸಂಘನೂ ಇಲ್ಲ, ಇದರಲ್ಲಿ ಇಲ್ಲ. ಅಲ್ಲ ಮೇಡಮ್ ಅವರೇ, ನಿಮ್ದು ಅಕೌಂಟ್ ನಂಬರ್ ಇದ್ರೆ ಹಾಕ್ರಿ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಾಕ್ತೀನಿ ಮೇಡಮ್ ಅವರೇ.
ಹೌದ್ರಾ?
ಹ್ಞೂ, ನಾನು ವೈಯಕ್ತಿಕವಾಗಿ ಹಾಕ್ತೀನಿ, ನಮ್ಮ ಅಮ್ಮ ಅಂತ ತಿಳ್ಕೊಂಡು ನಾನು ಹಾಕ್ತೀನಿ ಮೇಡಮ್ ಅವರೇ.
ನನ್ನ ಗೂಗಲ್ ಪೇ, ಫೋನ್ಪೇ ಐತೆ, ಇದೇ ನಂಬರ್ ಹಾಕಿ.
ಹ್ಞೂ ಸರಿ, ಆಯ್ತು ಹೇಳಿ ಮೇಡಮ್ ಅವರೇ, ಹಾಕ್ತೀನಿ. ನಾನು ವೈಯಕ್ತಿಕವಾಗಿ ಹಾಕ್ತಿರೋದು ಮೇಡಮ್ ಅವರೇ, ನಾನು ಡ್ರೈವರ್ ಕೆಲಸ ಮಾಡ್ತಿರೋದು. ಹ್ಞೂ, ನಮ್ಮದು ಮೊಳಕಾಲ್ಮೂರು ತುಂಬ ಮೇಡಮ್ ಅವರೇ, ನಮ್ಮದು ಮೊಳಕಾಲ್ಮೂರು.
ನೀವು ಯಾವ ಊರು ಸರ್? ಮೊಳಕಾಲ್ಮೂರು.
ಹ್ಞೂ, ಮೊಳಕಾಲ್ಮೂರು, ಚಿತ್ರದುರ್ಗ ಡಿಸ್ಟಿಕ್ ಮೇಡಮ್ ಅವರೇ ನಮ್ಮದು.
ಹಾಂ, ಸರಿ ಸರ್, ಇದೇ ನಂಬರ್ ಹಾಕಿ ಸರ್.
ಹ್ಞೂ ಸರಿ, ಆಯ್ತು ಮೇಡಮ್ ಅವರೇ, ಹಾಕ್ತೀನಿ. ಹ್ಞೂ.
ಹಾಂ ಸರ್, ಯಾವಾಗ ಹಾಕ್ತೀರಾ ಸರ್?
ಮೇಡಮ್ ಅವರೇ, ಈಗ ಒಂದು 5-10 ನಿಮಿಷದೊಳಗೆ ಹಾಕ್ತೀನಿ ಮೇಡಮ್ ಅವರೇ.
ಊಟಕ್ಕೂ ತೊಂದರೆ ಸರ್.
ಆಯ್ತಮ್ಮ, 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 ನಮ್ಮ ಒಂಥರ ತಾಯಿ ಇದ್ದಂಗಮ್ಮ ನೀನು, ಹಾಕ್ತೀನಮ್ಮ.
ಊಟಕ್ಕೂ. ಹಾಂ, ಸರಿ ಸರ್.
ಹ್ಞೂ
ಹಾಂ ಸರಿ ಸರ್, ಹಾಂ ಸರಿ ಸರ್.
ಹ್ಞೂ ನೋಡಿರಿ, ಹಿಂಗಂದ್ರೆ ನಾವು ಯಾವುದು ಎಂಕ್ವೈರಿ ಮಾಡ್ದಂಗೆ ಹಾಕ್ತೀವಿ ಮೇಡಮ್ ಅವರೇ. ನಿಮ್ಮ ನಂಬರ್ ಹೇಳ್ರಿ ಮೇಡಮ್ ಅವರೇ.
96.
96
06.
06.
59.
59.
48.
5 madam, 96 48?
48. 98.
98. ಲಕ್ಷ್ಮಮ್ಮ.
ಹ್ಞೂ ಸರ್.
ಹಂಗೆ ಮೇಡಮ್, 500 ರೂಪಾಯಿ ಹಾಕಿ ನೋಡ್ರಿ ಮೇಡಮ್. ನನ್ನ ಕೈಲಿ ಇಷ್ಟು ಆಗೈತೆ, ಇಷ್ಟು ಹಾಕಿನಿ. ನಮ್ಮ ಗ್ರೂಪಲ್ಲಿ ಹಾಕ್ತೀನಿ, ಸೌಜನ್ಯ ಅವ್ರ ಗ್ರೂಪಲ್ಲಿ ಹಾಕ್ತೀನಿ. ಅವ್ರು ಅದೇ ನೀವು ನಿಜವಾಗ್ಲೂ ಹೇಳ್ತಿದ್ರೆ ಅವ್ರು ಹೆಲ್ಪ್ ಮಾಡಕ್ಕೆ ರೆಡಿ ಇರ್ತಾರೆ. ಬಟ್ ನಾನು ಯಾವ್ದು ಎಂಕ್ವೈರಿ ಮಾಡಿದ್ರೆ ನಿಮ್ಗೆ ಹಾಕಿನಿ 500 ರೂಪಾಯಿ ನಮ್ಮ ತಾಯಿಗೆ ಹಾಕಿ.
ನಾನು ನಿಜವಾಗ್ಲೂ ಸುಳ್ಳು ಗಿಳ್ಳು ಹೇಳಲ್ಲ ಸರ್.
ಅಲ್ಲ ಸರಿ, ಆಯ್ತು ಆಯ್ತಮ್ಮ, ಆಯ್ತು ಆಯಿತು. ಅದಕ್ಕೆ ನಾನು ಏನಕ್ಕೆ ಅಮ್ಮ ಊಟಕ್ಕಿಲ್ಲ ಅನ್ನೋದಕ್ಕೆ ನಾವು ಎಲ್ಲೋ ಖರ್ಚು ಮಾಡ್ತೀವಿ ಕಣಮ್ಮ. ಯಾವುದೋ RTO ಹಿಡ್ಕೊಂಡ್ರೆ ಇಲ್ಲ ಪೊಲೀಸ್ ಹಿಡ್ಕೊಂಡ್ರೆ ಅವ್ರಿಗೆ 100-200 ರೂಪಾಯಿ ಕೊಟ್ಕೊಂಡ್ ಬರ್ತೀವಿ. ಹಂಗಾಗಿ ನಾನು ಹಾಕ್ತಿರೋದು ನಿಮಗೆ. ಅದೇ ದುಡ್ಡು ಇಲ್ಲ ಹಾಕಿ ನಾವು ಅಮ್ಮಗೆ ಹಾಕಿ ಅಂತೇಳಿ ಹಾಕಿನಿ ಮೇಡಮ್.
ಹಾಂ ಸರಿ ಸರ್, ಸರಿ, ಓಕೆ.
ಹ್ಞೂ ಸರಿನಮ್ಮ, ಸರಿ.
Thank you sir.
ಹ್ಞೂ ಸರಿ, ಹಾಕಿನಿ ನೋಡಮ್ಮ, ನಿಮ್ಗೆ ವಾಟ್ಸಪ್ ಕೂಡ ಹಾಕ್ತೀನಿ ನೋಡ್ರಿ ಈಗ. ಹಾಂ
ಸರಿ ಸರಿ ಸರ್.
ಹ್ಞೂ ಸರಿನಮ್ಮ, ಸರಿ ಸರಿ, ಆಯ್ತಮ್ಮ.